ಬರುವ ಡಿಸೆಂಬರ್ ಇಪ್ಪತ್ತ್ಮೂರರಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗುತ್ತದೆ ಎಂದು ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ತಿಳಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಹಾಗೂ ಬೆಳಗಾವಿಯ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಇವುಗಳನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಮರಾವ್ ಘಾಟ್ಗೆ, ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೀಸಿ, ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಮಹೇಶ್ ಕೋಳಿ ಮತ್ತು ಪ್ರಮುಖರಾದ ಬಸವರಾಜ್ ಸಿಂಧೂರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅನ್ವರ್ ಮೊಮಿನ್ ಅವರು ಸೇರಿ ಅನೇಕ ಜನ ಪ್ರಮುಖರು ಉಪಸ್ಥಿತರಿದ್ದು ಈ ಸಂದರ್ಭದಲ್ಲಿ ಮಾತನಾಡಿ ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಡಿಸೆಂಬರ್ ಇಪ್ಪತ್ತ್ಮೂರರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಗರದ ಹಳೆ ತಹಶೀಲ್ದಾರ್ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ಆರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ದೇಸಾಯಿ ವೃತ್ತದಲ್ಲಿ ಉಪವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಗುವುದು ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಸದಸ್ಯರಾದ ಈಶ್ವರ್ ವಾಳೆನ್ನವರ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಫೀಕ್ ಬಾರಿಗಡ್ಡಿ, ರವಿ ಯಡಹಳ್ಳಿ, ಮಹಂತೇಶ್ ಮತ್ತು ಮಹಾದೇವ್ ಪಾಟೀಲ್, ದಿಲಾವರ್ ಶಿರೋಳ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊನ್ನೆ ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರದ ಗೃಹ ಸಚಿವರು ಆದಂಥ ಅಮಿತ್ ಶಾ ಅವರು ಈ ದೇಶದ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಮತ್ತು ಹಿಂದುಳಿದ ಜನಾಂಗಕ್ಕೆ ಸಮಾನವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿದೆ. ಇವತ್ತು ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತೇನಾದರೂ ಶಾಂತಿಯುತವಾಗಿ ನಾವು ಜೀವನ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನು ಇವತ್ತು ಕೇವಲ ಒಂದು ಸಮಾಜ ಅಲ್ಲ, ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಜನ ಅವರನ್ನು ದೇವರ ಸಮಾನದಲ್ಲಿ ನಾವು ಕಾಣ್ತೀವಿ. ಎಲ್ರಿಗೂ ಸಮಾನವಾಗಿ ಬದುಕಬೇಕು ಅನ್ನುವಂಥ ಒಂದು ಅವಕಾಶವನ್ನು ಸಂವಿಧಾನದ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದನ್ನು ನಾವು ಖಂಡಿಸ್ತೀವಿ. ಭಾರತೀಯ ಜನತಾ ಪಕ್ಷದವರು ಈ ರೀತಿ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು ಹೊಸದೇನಲ್ಲ, ಮೊದಲಿಂದನೂ ಕೂಡ ಸಂವಿಧಾನದ ವಿರೋಧವಾಗಿ ಮಾತನಾಡುವಂಥದ್ದನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಬಂದಿರುವಂಥದ್ದನ್ನು ನಾವು ಕೇಳ್ತೀವಿ. ಅದಕ್ಕೆ ಪೂರಕವಾಗಿ ಸಂಸತ್ ಭವನದಲ್ಲಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಒಬ್ಬ ಗೃಹ ಸಚಿವ ಈ ರೀತಿ ಮಾತನಾಡುವಂಥದ್ದನ್ನು ನೋಡಿದ್ರೆ ಭಾರತೀಯ ಜನತಾ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ಒಂದು ಯಾವುದೇ ರೀತಿಯಾದಂಥ ಒಂದು ಅಭಿಮಾನ ಭಾವನೆ ಅವರಲ್ಲಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಹೀಗಾಗಿ ನಾವು ಅಮಿತ್ ಶಾ ಅವರು ತಾವಿರುವಂಥ ಒಂದು ಜವಾಬ್ದಾರಿಯುತ ಸ್ಥಾನದ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಯೋಗ್ಯರಲ್ಲ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಮತ್ತು ಅವರನ್ನು ಲೋಕಸಭಾ ಸದಸ್ಯರನ್ನ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕು ಅಂಥೇಳಿ ನಾವು ಇವತ್ತು ಆಗ್ರಹ ಮಾಡ್ತೀವಿ. ಅದ್ರ ಜೊತೆ ಮೊನ್ನೆ ಬೆಳಗಾವಿನಲ್ಲಿ ಕೂಡ ನಮ್ಮ ಸುವರ್ಣಸೌಧದಲ್ಲಿ ಏನೊಂದು ಅಧಿವೇಶನ ನಡೀತಾ ಇತ್ತು, ನಮ್ಮ ವಿಧಾನ ಪರಿಷತ್ತಿನ ಸಭೆ ನಡೀತಾ ಇತ್ತು. ಆ ವಿಧಾನ ಪರಿಷತ್ನಲ್ಲೂ ಕೂಡ ನಮ್ಮ ಮಹಿಳಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೆಟ್ಟ ಪದಗಳನ್ನು ಬಳಸಿ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರು, ಹಿರಿಯ ಸದಸ್ಯರು, ಮಾಜಿ ಸಚಿವರಾಗಿರ್ತಕ್ಕಂಥವರು ಒಬ್ಬ ಮಹಿಳೆಯರ ಬಗ್ಗೆ ಆ ರೀತಿ ಪದಗಳನ್ನು ಬಳಸುವಂಥದ್ದು ಕೂಡ ಅತ್ಯಂತ ಖಂಡನೀಯವಾದದ್ದು. ಯಾಕಂತಂದರೆ ಭಾರತ ದೇಶದಲ್ಲಿ ಮಹಿಳೆಯರನ್ನು ಅತ್ಯಂತ ಗೌರವದಿಂದ ಕಾಣುವಂಥ ಒಂದು ದೇಶ, ಮಹಿಳೆಯರಿಗೆ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನಗಳನ್ನು ಕೊಡುವಂಥ ದೇಶ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಏನು ನಮ್ಮ ಶಿಸ್ತಿನ ಪಕ್ಷ ಅಂತ ಏನು ಹೇಳ್ಕೊಳ್ತಾರ, ಇದೇ ಅವರ ಶಿಸ್ತಿನ ಪಕ್ಷನ ಅನ್ನೋ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಒಬ್ಬ ಮಹಿಳೆಯ ಜೊತೆ ಯಾವ ರೀತಿ ನಡ್ಕೊಳ್ಬೇಕನ್ನುವಂಥ ಒಂದು ಸೌಜನ್ಯತೆಯೂ ಕೂಡ ಇರದೇ ಇರುವಂಥ ಒಂದು ಪಕ್ಷ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಮೊದಲನೇ ಘಟನೆ ಅಲ್ಲ. ಈ ರೀತಿ ಹಲವಾರು ಭಾರತೀಯ ಜನತಾ ಪಕ್ಷದ ಸದಸ್ಯರಿಂದ ಹಲವಾರು ಘಟನೆಗಳನ್ನಾಗಿದ್ದನ್ನು ನಾವು ಹೇಳ್ಬೋದು, ಉದಾಹರಣೆಗಳನ್ನು ಹೇಳ್ಬೋದು. ಅದಕ್ಕೆ ಇದು ಕೂಡ ಒಂದು ಖಂಡನೀಯ ವಿಷಯವಾಗಿದ್ದರಿಂದ ಈ ಎರಡೂ ವಿಷಯದ ಮೇಲೆ ನಾವು ಸೋಮವಾರ ದಿವಸ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಜಮಖಂಡಿಯ ಹಳೆ ತಹಸೀಲ್ದಾರ್ ಕಚೇರಿಯಿಂದ ದೇಸಾಯಿ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಒಂದು ಪ್ರತಿಭಟನೆ ನಂಬಿಕೊಂಡು ದೇಸಾಯಿ ಸರ್ಕಲ್ನಲ್ಲಿ ನಮ್ಮ ಜಮಖಂಡಿಯ ತಹಸೀಲ್ದಾರ್ ಅವ್ರಿಗೂ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಈ ಎರಡೂ ಘಟನೆಯನ್ನು ನಾವು ಖಂಡಿಸಬೇಕು ಅಂತೇಳಿ ಒಂದು ಪ್ರತಿಭಟನೆ ನಂಬಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಎಲ್ಲ ಯುವ ಕಾರ್ಯಕರ್ತರು ಮತ್ತು ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಕೂಡ ಇದನ್ನು ಖಂಡನೆ ಮಾಡುವಂಥ ಕಾರ್ಯ ಮಾಡ್ತಾರನ್ನುವಂಥ ಒಂದು ವಿಷಯವನ್ನು ನಾನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ.
ಮೊನ್ನೆ ಲೋಕಸಭೆಯಲ್ಲಿ ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಕೇವಲಾಗಿ ಮಾತನಾಡಿರುವ ಅವರ ಕ್ರಮವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿಯೂ ಹಾಗೂ ನಮ್ಮ ಜಮಖಂಡಿ ತಾಲೂಕಾ ಕಾಂಗ್ರೆಸ್ ಪಕ್ಷದ ಪರವಾಗಿಯೂ ತೀವ್ರವಾಗಿ, ಉಗ್ರವಾಗಿ ಖಂಡಿಸುತ್ತೇನೆ.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಒಂದು ಮಾತಿನಾಗ ಫ್ಯಾಷನ್ ತಂದ ಬಾಬಾ ಸಾಹೇಬಿಗೆ ಹೇಟಾಗಿ ಮಾತಾಡಿದಂಥ ಅವನ ವಿರುದ್ಧ ಒಂದು ಪ್ರತಿಭಟನೆ. ಮತ್ತು ಬೆಳಗಾವಿ ಅಧಿವೇಶನದಾಗ ನಮ್ಮ ಹಿರಿಯ ಸಚಿವರಾದಂಥ ಆ, ಹೆಬ್ಬಾಳ್ಕರ್ ಮೇಡಮ್ಗೂ ಸಿ ಟಿ ರವಿ ಇದ್ದ- ಇದ್ದಂಥ ಗುಂಡಾಗಿ ಹೆಣ್ಮಕ್ಳು ಹೆಂಗೆ ಮಾತಾಡ್ಬೇಕು ಅನ್ನೋ ಪದ್ಧತಿ ಬಿಟ್ಟು ಪದ್ಧತಿ ಮಾತಾಡಿ ಅವನು ಅವ್ನು ಮಾಡಿದಲ್ಲ, ಅವ್ರ ವಿರುದ್ಧ ಖಂಡಿಸುವಂಥ ಕಾರ್ಯಕ್ರಮ ಐತಿ.